ಓ ನನ್ನ ಮುದ್ದು ಮಕ್ಕಳೇ, ಎಲ್ರೂ ಹತ್ರಕ್ಕೆ ಬನ್ನಿ. ಅಜ್ಜಿ ಇಂದು ನಿಮಗೆ ಒಂದು ಪೌರಾಣಿಕ ಅದ್ಭುತ ಕತೆ ಹೇಳ್ತಾಳೆ. ಇದು MahishasuraMardini ಕತೆ. ಅಂದ್ರೆ ದುರ್ಗಾ ಅಮ್ಮನು ದುಷ್ಟ ಮಹಿಷಾಸುರನನ್ನು ಹೇಗೆ ಸೋಲಿಸಿದ್ರು ಅನ್ನೋದು. ಒಂದಾನೊಂದು ಕಾಲದಲ್ಲಿ ಮಹಿಷಾಸುರ ಅನ್ನೋ ಒಬ್ಬ ರಾಕ್ಷಸ ಇದ್ದ. ಅವನು ಹೇಗಿರ್ಲಿ ಗೊತ್ತಾ? ದೊಡ್ಡ ಎಮ್ಮೆ ತಲೆ, ಮನುಷ್ಯ ದೇಹ, ಬಲಶಾಲಿ, ಗರ್ಜನೆ ಮಾಡಿದ್ರೆ ಪರ್ವತಗಳೇ ನಡಕ್ತಿದ್ದವು. ಅವನು ತುಂಬಾ ಗರ್ವಿ, ಎಲ್ರನ್ನೂ ಕಾಡ್ತಿದ್ದ, ದೇವತೆಗಳನ್ನು ಓಡಿಸಿದ್ದ. ನನ್ನನ್ನು ಯಾರು ಸೋಲಿಸಲಾರೆ, ಇಂದಿನಿಂದ ಲೋಕವೇ ನನ್ನದು ಅಂತ ಹೆಮ್ಮೆಯಿಂದ ಘೋಷಿಸ್ತಿದ್ದ. ದೇವತೆಗಳಿಗೆ ತುಂಬಾ ಕಷ್ಟ ಆಯ್ತು. ಯಾರಿಗೂ ಅವನ ಮೇಲೆ ಗೆಲುವಾಗಲಿಲ್ಲ. ಅವರು ಎಲ್ರೂ ಒಟ್ಟುಗೂಡಿ ಪ್ರಾರ್ಥನೆ ಮಾಡಿದ್ರು, ಅಮ್ಮ, ನಮ್ಮನ್ನು ಕಾಪಾಡು, ನಿನ್ನ ಶಕ್ತಿಯೇ ನಮ್ಮ ರಕ್ಷಣೆ. ಅಷ್ಟ್ರಲ್ಲಿ ಆಕಾಶವೇ ಬೆಳಕಿನಿಂದ ಹೊಳೆಯಿತು. ಆ ಬೆಳಕಿನಿಂದ ದುರ್ಗಾ ಅಮ್ಮ ಅವತರಿಸಿದ್ರು. ಅಮ್ಮನು ಕೆಂಪು ಸೀರೆ ತೊಟ್ಟಿದ್ದರು, ಸಿಂಹದ ಮೇಲೆ ಕುಳಿತಿದ್ದರು. ಅವರ ಬಳಿ 8 ಕೈಗಳು, ಪ್ರತಿ ಕೈಯಲ್ಲೂ ಒಂದೊಂದು ಆಯುಧ. ತ್ರಿಶೂಲ, ಖಡ್ಗ, ಬಿಲ್ಲು, ಬಾಣ, ಗದೆ, ಚಕ್ರ, ಶಂಖ, ಕಮಲ. ಮಕ್ಕಳೇ, ಅವರು ಹೇಗಿರ್ಬೇಕು ಅಂತ ಊಹಿಸೋಣ. ಮುಖದಲ್ಲಿ ಮಮತೆ, ಕಣ್ಣುಗಳಲ್ಲಿ ಕೋಪದ ಜ್ವಾಲೆ. ಅಮ್ಮನು ಘೋಷಿಸಿದ್ರು, ಮಹಿಷಾಸುರ, ನಿನ್ನ ದುರಾಚಾರ ಇವತ್ತಿಗೆ ಮುಗಿಯುತ್ತೆ. ಮಹಿಷಾಸುರನು ದೊಡ್ಡ ಎಮ್ಮೆ ರೂಪದಲ್ಲಿ ಗರ್ಜಿಸಿದ. ಅಮ್ಮನ ಸಿಂಹವು ಬಹಾರಿ ಗರ್ಜಿಸಿತು. ಆಮೇಲೆ ಭೀಕರ ಯುದ್ಧ ಶುರುವಾಯಿತು. ಮಹಿಷಾಸುರನು ತಾನು ರೂಪ ಬದಲಿಸಿಕೊಳ್ತಾ ಹೋರಾಡಿದ. ಒಮ್ಮೆ ಎಮ್ಮೆ, ಮತ್ತೊಮ್ಮೆ ಆನೆ, ಇನ್ನೊಮ್ಮೆ ಸಿಂಹ, ಮತ್ತೆ ಮನುಷ್ಯ. ಅವನ ಗರ್ಜನೆಯಿಂದ ಆಕಾಶವೇ ನಡಗಿತು. ಆದ್ರೆ ಅಮ್ಮನು ಹೆದರ್ಲಿಲ್ಲ. ಅಮ್ಮನು ತನ್ನ ಪ್ರತಿ ಆಯುಧ ಬಳಸಿ ಆತನನ್ನು ಹೊಡೆದರು, ತ್ರಿಶೂಲದಿಂದ ಚುಚ್ಚಿದರು, ಬಾಣದಿಂದ ಇರದರು, ಗದೆಯಿಂದ ಹೊಡೆದರು. ಮಹಿಷಾಸುರ ಬೀಳ್ತಿದ್ದರೂ ಮತ್ತೆ ಮತ್ತೆ ಎದ್ದ. ಆದರೆ ಕೊನೆಗೆ ಅಮ್ಮನು ತಮ್ಮ ತ್ರಿಶೂಲವನ್ನು ಬಲದಿಂದ ಎಸೆದರು. ಅದು ಮಹಿಷಾಸುರನ ಹೃದಯಕ್ಕೆ ತಾಗಿತು. ಮಹಿಷಾಸುರ ನೆಲಕ್ಕುರಳಿದ. ಅವನ ಗರ್ಜನೆ ನಿಧಾನವಾಗಿ ಶಾಂತವಾಯಿತು. ಅವನು ಸೋತ. ದುಷ್ಟತನ ಸೋತು, ಸತ್ಯ ಮತ್ತು ಧರ್ಮ ಗೆದ್ದವು. ಆ ಸಮಯದಲ್ಲಿ ದೇವತೆಗಳು ಆಕಾಶದಿಂದ ಹೂವಿನ ಮರೆ ಸುರಿಸಿದರು. ಜೈ ದುರ್ಗೆಯಮ್ಮ, ಜೈ MahishasuraMardini ಎಂದು ಕೂಗಿದರು. ಮಕ್ಕಳೇ, ಆ ಸಮಯದಲ್ಲಿ ಲೋಕವೆಲ್ಲ ಸಂತೋಷದಿಂದ ತುಂಬಿತು.
ಅಮ್ಮನು ನಗುಮುಖದಿಂದ ಹೇಳಿದರು, ಮಕ್ಕಳೇ, ಯಾವಾಗಲೂ ಸತ್ಯ, ಧೈರ್ಯ ಮತ್ತು ದಯೆ ಇವೆಲ್ಲ ಇದ್ದರೆ ದುಷ್ಟಶಕ್ತಿ ಯಾವಾಗಲೂ ಸೋಲುತ್ತದೆ. ಹೀಗೆ ನನ್ನ ಮುದ್ದು ಮಕ್ಕಳೇ, ಈ ಕತೆ ನಮಗೆ ಒಂದು ಪಾಠ ಹೇಳುತ್ತದೆ. ಅಹಂಕಾರ ಮಾಡಬಾರದು, ಯಾರನ್ನೂ ಕಾಡಬಾರದು. ನಾವು ಎಲ್ಲರೂ ಒಳ್ಳೆಯ ಕೆಲಸ ಮಾಡಿದ್ರೆ ದೇವರ ಆಶೀರ್ವಾದ ನಮ್ಮ ಜೊತೆ ಇರುತ್ತದೆ. ಇಂತಿ ಅಜ್ಜಿ ಕತೆ ಮುಗಿಸಿದಳು.